ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸ್ತಾ ಇರುವ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಉತ್ತಮ ದೇಶ ಸೇವೆಯನ್ನ ಮಾಡುವ ಶಕ್ತಿಯನ್ನ ನೀಡಲಿ ಅಂತ ಗೌಡಗೆರೆ ಗ್ರಾಮ ಪಂಚಾಯತ್ ಸದಸ್ಯ ತಿಪ್ಪೇಶ ಗಿಣಿಯಾರ್ ಅವರು ದೇವರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನ- ನರೇಂದ್ರ ಮೋದಿಜಿಯವರಂಥ ಪ್ರಧಾನಿ ತುಂಬ ವಿರಳ. ಪ್ರತಿ ದೇಶಗಳಲ್ಲಿ ಭಾರತದ ಹೆಸ್ ಹೆಸರನ್ನು ಅಚ್ಚಳಿಯದೆ ಉಳಿಸಿದಂಥ ನಾಯಕ, ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರು ಹಾಗೂ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಂತ ಕೊಂಡಾಡಿದರು. ಮುಂದಿನ ಐದು ವರ್ಷಗಳ ಕಾಲ ಮಿತ್ರ ಪಕ್ಷಗಳ ಸಹಕಾರದೊಂದಿಗೆ ಪ್ರಧಾನಮಂತ್ರಿಯಾಗಿ ಮುಂದುವರಿಯಲಿ ಅಂತ ಕಾರ್ಯಕರ್ತರ ಜೊತೆಗೂಡಿ ಬೇಡಿಕೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿಯ ಬೂತ್ ಅಧ್ಯಕ್ಷ ತಿಪ್ಪೇಸ್ವಾಮಿ, ಪೂಜಾರಿ ಪರಮೇಶ್, ನಾಗರಾಜ್, ಎಚ್ ತಿಪ್ಪೇಸ್ವಾಮಿ, ನಾರಾಯಣ ಜಾರಿ, ಆ, ಜಯಣ್ಣ, ಶಶಿಧರ್, ಸಿದ್ದಲಿಂಗಪ್ಪ, ಮಹಾಂತೇಶ್, ರಂಗಸ್ವಾಮಿ ಹಾಗೂ ಮಿತ್ರ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.